ಇದು ನೋಡಿದೀರಾ ಬೋರ್ಡ್? ಎಲ್ಲಿ ನೋಡಿದೀರಾ? ಆರ್ಚರಿ, ಶೂಟಿಂಗ್ ಅಲ್ಲೆಲ್ಲ ಬಳಸ್ತಾರೆ. This point is called bull. ಇದು ಬುಲ್ ಅಂತ ಕರಿತೀವಿ. ಇಲ್ಲಿಗೆ ಬುಲೆಟ್ ಬಿತ್ತು ಅಂದ್ರೆ ನೀವು ಫುಲ್ ಪಾಯಿಂಟ್ ಸಿಗ್ತಾ ಇರತ್ತೆ. ಇಲ್ಲಿಗೆ ಬಿತ್ತು ಅಂದ್ರೆ, ಇಲ್ಲೆಲ್ಲ ಬಿದ್ರೆ ಕಡಿಮೆ ಆಗ್ತಾ ಹೋಗುತ್ತೆ. ಕೆಲವ್ರಿಗೆ ಅನ್ಟ್ರೈನ್ಡ್ ಪರ್ಸನ್ ಕರ್ಕೊಂಬಂದ್ರೆ ಬೋರ್ಡಲ್ಲೇ ಬೀಳಲ್ಲ, ಎಲ್ಲಿ ಬೀಳ್ಬೋದು? ಹೊರಗೆ ಬೀಳ್ಬೋದು. ಕಾಂಪಿಟೇಟಿವ್ ಎಕ್ಸಾಮ್ ಫೀಲ್ಡ್ ಅಲ್ಲೂ ಅಷ್ಟೇ, ಅನ್ಟ್ರೈನ್ಡ್ ಬರ್ತಾರೆ ಕೆಲವರೆಲ್ಲ. ಅಪ್ಲಿಕೇಶನ್ ಹಾಕ್ದವ್ರು ನೋಡಿರಲ್ಲ, ಎಷ್ಟೆಷ್ಟು VAO 4 lakh application. ಆ ಅಪ್ಲಿಕೇಶನ್ ಬಹಳಷ್ಟು ಜನರು ಬೋರ್ಡ್ ಒಳಗೆ ಬಂದಿರಲ್ಲ. ಫೈರ್ ಅದು ಬೋರ್ಡ್ ಒಳಗ್ ಬರ್ತಾ ಇದೆ ಅಂದ್ರೆ it's okay. Okay, ಇದು ಇಲ್ಲಿಗೆ ಬರ್ತಾ ಬರ್ಬೇಕು. ಇಲ್ಲಿಗೆ ಬಂತು ಅಂದ್ರೆ that's called bull shot shooting ಅಂತ ಕರಿತೀವಿ. This is called focus. ಈಗ ಮೊನ್ನೆ ಒಲಿಂಪಿಕ್ಸ್ ಎಲ್ಲ ನೋಡಿರ್ಬೋದು ನೀವು, ಒಬ್ಬ ವಿಚಿತ್ರ ಮನುಷ್ಯ ಶೂಟಿಂಗ್ ಅಲ್ಲಿ ಚಾಂಪಿಯನ್ ಆಗ್ಬಿಡ್ತಾನೆ. ಯಾವ ದೇಶದವನು? ಟರ್ಕಿಯ ಪರ್ಸನ್ ನೋಡಿರ್ಬೋದು. ಈ ನಮ್ಮವರೆಲ್ಲ ಏನು ಅದು ಗ್ಲಾಸ್ ಹಾಕೊಂಡು ಅದ್ರ ಮೇಲೆ ಹಿಂಗ್ ಹಾಕೊಂಡು ಝೂಮ್ ಮಾಡ್ಕೊಂಡು ಹಿಂಗ್ ಇಟ್ಕೊಂಡು ಹೊಡಿತಾ ಇದಾರೆ. ಆ ಮನುಷ್ಯ ಸ್ಟೈಲ್ ಹಿಂಗ್ ಜೋಬಲ್ ಕೈ ಇಟ್ಕೊಂಡು ಹಿಂಗ್ ಬಂದ್ ಹಿಂಗ್ ಇಟ್ಕೊಂಡು ಟಪಾರತ ಹೊಡೆದೋಗ್ತಾ ಇದ್ದಾನೆ. ಹೊಡೆದಿದ್ದೆಲ್ಲ ಬುಲ್ಲಿಗೆ ಬೀಳ್ತಾ ಇದಾವೆ. ಅಂದ್ರೆ Focus ಅನ್ನೋದು ನೀವು ಹಾಕೋ ಡಿವೈಸ್ ಗಳಿಂದ ಇರಲ್ಲ, ನಿಮ್ ಮೈಂಡ್ ಒಳಗಿರುತ್ತೆ ಅನ್ನೋದ್ ಪ್ರೂವ್ ಮಾಡ್ದ ಅವನು. ಆ Focus ಅನ್ನು ಇಂಪ್ರೂವ್ ಮಾಡಿದಾಗ ಮಾತ್ರ ನೀವು ಈ ಬುಲ್ ಶಾಟ್ ಮಾಡಕ್ಕಾಗತ್ತೆ. ಆಲ್ಮೋಸ್ಟ್ ಕರೆಕ್ಟ್ ಮಾಡಿದೀನಿ ನಾನು ಅಂತಿರಲ್ಲ, ಆಲ್ಮೋಸ್ಟ್ ಎಕ್ಸಾಮ್ ಹೇಗಾಗಿದೆ ಆಲ್ಮೋಸ್ಟ್ ಓಕೆ ಅಂತ ಅಂದ್ರೆ ಆ ಹೊಡೆತಗಳು ಇಲ್ಲಿ ಬೀಳ್ತಾ ಇದಾವೆ ಅಂತ ಅರ್ಥ. ಇವತ್ತಿನ ಸಕ್ಸಸ್ ಕೇಳ್ತಿರೋದು ಇಲ್ಲಿಗೆ ಶೂಟ್ ಮಾಡೋರ್ ಬೇಕು ನಮಗೆ. ಈ ಬೋರ್ಡಲ್ಲಿ ಎಲ್ಲೋ ಶೂಟ್ ಮಾಡಿದ್ರಾಗೋದಿಲ್ಲ. ಇದು ಕತೆ ಏನು ಅಂತ ಅಂದ್ರೆ, ಇದಕ್ ನಿಮಗೆ ಕ್ಲಿಯರ್ ಇರ್ಲಿ. ನಾನೊಬ್ಬ ಅಥ್ಲೀಟ್, ಯೂನಿವರ್ಸಿಟಿ ಲೆವೆಲ್ ಅಲ್ಲಿ ನಾನು ಓಟಗಾರ, 12.5 ಕಿಲೋಮೀಟರ್ ಓಡ್ತಾ ಇದ್ದೆ, 12.5 ಕ್ರಾಸ್ ಕಂಟ್ರಿ ರೇಸ್ ಅಲ್ಲಿ ಇದ್ದವನು. ಅಲ್ಲಿ ಸತ್ಯ ಹೇಳ್ಬೇಕು ಅಂದ್ರೆ ಕ್ರಾಸ್ ಕಂಟ್ರಿ 12.5 ಕಿಲೋಮೀಟರ್ ಓಡಕ್ಕೆ ನನಗೆ 60 ನಿಮಿಷ ಆಗ್ತಾ ಇತ್ತು. ನಾನು 50 ನಿಮಿಷ 52 ನಿಮಿಷಕ್ಕೆ ಓಡಿದ್ರೆ ನ್ಯಾಷನಲ್ ಚಾಂಪಿಯನ್ ಆಗ್ತಾ ಇದ್ದೆ ಯೂನಿವರ್ಸಿಟಿಯಲ್ಲಿ. ಆ 8 ನಿಮಿಷ ಇಳ್ಸೋಕೆ, 8 ನಿಮಿಷ ಇಳ್ಸೋಕ್ ನಾನು ಹೆಚ್ಚು ಕಡಿಮೆ 8 ತಿಂಗಳು ತಗೊಂಡ್ರು ಆಗ್ಲಿಲ್ಲ ನನ್ನ ಕೈಲಿ. ಮೀನ್ಸ್ ಈಗ ನಿಮ್ಮನ್ನೆಲ್ಲ ರನ್ನಿಂಗ್ ಬಿಟ್ರೆ ಈಗ 100 ಮೀಟರ್ ಅನ್ನ ಆಲ್ the ನೀವೆಲ್ಲರೂ ಕೂಡ 16 ಸೆಕೆಂಡ್ ಅಲ್ಲಿ ಓಡ್ತೀರ. ನಿಮಗೆ 16 ಸೆಕೆಂಡ್ ಅಲ್ಲಿ ಎಲ್ಲರೂ ಓಡ್ಬೋದು, ನೀವೆಲ್ಲರೂ ಓಡ್ತೀರಾ. ಬಟ್ ಉಸೇನ್ ಬೋಲ್ಟ್ ಓಡೋದು ಎಷ್ಟೊತ್ತಿಗೆ? 9.6, 9.6, 10 ಅಂತ ಇಟ್ಕೊಡ್ರ ಅಪ್ರಾಕ್ಸಿಮೇಟ್. ನೀವು ಅನ್ಕೋಬಹುದು, ಉಸೇನ್ ಬೋಲ್ಟ್ ಏನ್ ಬಾರಿ 10 ಸೆಕೆಂಡ್, ನಾನೆಷ್ಟು 16 ಸೆಕೆಂಡ್, ನಮ್ಗೊಂದ್ಗೇನ್ ಬಹಳ ಡಿಫ್ರೆನ್ಸ್ ಇಲ್ಲ ಅನ್ಕೋತೀರಾ. ನೀವ್ ಇಲ್ಲಿದ್ದೀರಿ, ಉಸೇನ್ ಬೋಲ್ಟ್ ಇಲ್ಲಿದ್ದಾನೆ. ನಿಮಗೆ ಏನ್ ಅನ್ಸುತ್ತೆ, 6 ಸೆಕೆಂಡ್ ಫಾಸ್ಟ್ ಅಷ್ಟೇ ಅಂತ. That 6 second jump ಆಗೋದಿದೆಯಲ್ಲ ಇಲ್ಲಿಂದ ಇಲ್ಲಿಗೆ ಬರೋದು, ಅದು ಒಂದೊಂದ್ ಸೆಕೆಂಡ್ ಜಂಪ್ಗೂ ಕೂಡ ಮಂತ್ಸ್ ಜಾಸ್ತಿ ಕೇಳುತ್ತೆ. ಇದರ ಅರ್ಥ ಇಷ್ಟೇ, ನೀವೊಂದು KAS exam target ಮಾಡ್ತಾ ಇದೀರಾ ಇಟ್ಕೊಳ್ರಿ, ಸುಮ್ನೆ ಬ್ಲೈಂಡ್ ಅಲ್ಲಿ ಹೋಗಿ ಕೂತ್ಕೊಂಡ್ರೆ 30 ಮಾರ್ಕ್ಸ್ ಬರುತ್ತೆ. 30ರಿಂದ 40ಕ್ಕೆ ಇಂಪ್ರೂವ್ ಮಾಡೋದಕ್ಕೆ ಅಟ್ಲೀಸ್ಟ್ 4 ತಿಂಗಳು ಬೇಕು 40ಕ್ಕೆ ಬರಕ್ಕೆ. 40ರಿಂದ 50 10 ಮಾರ್ಕ್ಸು ಇಂಪ್ರೂವ್ ಮಾಡೋದಕ್ಕೆ 8 ತಿಂಗಳು ಬೇಕು ಎಕ್ಸ್ಟ್ರಾ.
50ರಿಂದ 60ಕ್ಕೆ ಮುಗ್ದೇ ಹೋಯ್ತು. ಯಾಕಂದ್ರೆ 60 ಲಾಸ್ಟ್. I think ಮೊನ್ನೆ ಈಗ 2-3 ಸರಿ KAS ಎಲ್ಲ 60 ಅವರೇಜ್ ಅಲ್ಲಿ ಕಟ್ ಆಫ್ ಬರುತ್ತೆ. UPSC prelims ಅಷ್ಟೇ, 50+ 40 ಅರೌಂಡಿಂಗ್ ಇರುತ್ತೆ ಅಷ್ಟೇ. ಯಾವತ್ತು UPSC ನನ್ನ ಪ್ರಕಾರ ಈಗ 10 ವರ್ಷದಲ್ಲಿ 60 ಮೇಲೆ ಹೋಗಿಲ್ಲ ಕಟ್ ಆಫ್. 60% ಪರ್ಸೆಂಟೇಜ್ ಹೇಳ್ತಾ ಇರೋದು, 60 ಮಾರ್ಕ್ಸ್ ಅಲ್ಲ. That means ನಿಮಗೆ ಬೇಕಿರೋದು ಅಷ್ಟೇ. ಬಟ್ ನೀವು 30 ಆಲ್ರೆಡಿ ಇರ್ತೀರಾ, ಆ ನೆಕ್ಸ್ಟ್ 30ಕ್ಕೆ ಎಕ್ಸ್ಟ್ರಾ ಟೈಮ್ ಕೇಳ್ತಿರತ್ತೆ, ಎಕ್ಸ್ಟ್ರಾ Focus ಕೇಳ್ತಿರತ್ತೆ. ಆ Focus ಲಾಸ್ ಮಾಡ್ಕೋಬಾರ್ದು. ಇವತ್ತು ನಮ್ಮ ಪ್ರೋಗ್ರಾಮ್ ಟೈಟ್ಲ್ ಕೊಟ್ಟಿರೋದು Focus ಅಂಡ್ ಕಾನ್ಸಂಟ್ರೇಷನ್. Focus ಮಾಡ್ಬೇಕು ಅಂತ ಅಂದ್ರೆ ಇಷ್ಟೇ, ಫಸ್ಟ್ ಹೇಳಿದ್ನಲ್ಲ, ದಿನಚರ್ಯ ಇರಬೇಕು. ಎವ್ರಿ ಡೇ ಒಂದೇ ರೂಟೀನ್ ಇದ್ರೆ ಅಂದ್ರೆ ಅದೇ ದಾರಿಯಲ್ಲಿ ಇರ್ತೀರಾ. ನೀವು ನಂಬ್ತಿರೋ ಬಿಡ್ತಿರೋ, ನಮ್ ಕಡೆ ಎಲ್ಲ ಹಬ್ಬಗಳು ಮಾಡ್ತಾ ಇರ್ತಾರೆ. ಸ್ಪೆಷಲಿ ಮಾರಿ ಹಬ್ಬ ಅಂತ ಬಹಳ ಜೋರಾಗಿ ನಾನ್ ವೆಜ್ ಗಿನ್ ವೆಜ್ ಪಾರ್ಟಿ ಎಲ್ಲ ಇರುತ್ತೆ. 3 ದಿನ ನಾವೇ ಆ ಹಬ್ಬ ಮಾಡ್ಕೊಂಡ್ ಬಂದ್ವಿ ಅಂದ್ರೆ ನಾವು ಮತ್ತೆ ಟ್ರ್ಯಾಕಿಗೆ ಬರೋದಕ್ಕೆ ನಮಗ್ ಮತ್ತೊಂದ್ ವಾರ ಬೇಕು. ಮೀನ್ಸ್ ಹೆಂಗ್ ಬೇಕಂಗ್ ಬೇಕಾಬಿಟ್ಟಿ ಬೀಗರು ಮನೆಗೆ ಹೋದವರೆಲ್ಲ ತಿನ್ಲೇಬೇಕು. ಅಟ್ಲೀಸ್ಟ್ ಒಂದ್ ಪೀಸ್ ತಿಂದಿಲ್ಲ ಅಂದ್ರೆ ಅವ್ರು ಬೇಜಾರ್ ಮಾಡ್ಕೋತಾರೆ. ಅವ್ರು ತಿನ್ನೋ ಹೊರ್ತಕ್ಕೆ ಹಿಂಗಾಗಿರುತ್ತೆ ಹೊಟ್ಟೆ, ಅಷ್ಟ್ ತಿನ್ಕೊಳ್ಳಿ ನಿದ್ದೆ ಬರುತ್ತೆ. ಯಾವ 5 AM club ಇಲ್ಲ, ಯಾವ್ದು ಇಲ್ಲ. ಮತ್ತೆ ದಾರಿಗೆ ಬರಕ್ಕೆ then again take 6 to 8 days. ಅದಕ್ಕೆ ಇವತ್ತು ದೀಪಾವಳಿ ಇದೆ, ಇವತ್ತು ಭಾನುವಾರ ಇದೆ, ನಾನು ಇವತ್ತು ಒಂದಿನ 8 ಗಂಟೆಗೆ ಏಳ್ತೀನಿ, ನಾಳೆ ಒಂದಿದೆ 8 ಗಂಟೆಗೆ ಏಳ್ತೀನಿ. ಆ ಬ್ರೇಕ್ ಮಾಡಿದ್ರಿ ಅಂದ್ರೆ ನಿಮ್ Focus ಬ್ರೇಕ್ ಆಗ್ತಾ ಇರತ್ತೆ.